ನಮಸ್ಕಾರ ವೀಕ್ಷಕರೇ, welcome to Stocks Kannada. ಬನ್ನಿ, ನಾಳೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡೋಣ ಬನ್ನಿ. ನೋಡಿ, ನಿಫ್ಟಿದು ಡೈಲಿ ಚಾರ್ಟ್ ಇದು. ನಿಫ್ಟಿ ಫ್ರೈಡೇ ಏನಾಯಿತು? Almost all range bound market ಇತ್ತು. ಫ್ರೈಡೇದಲ್ಲಿ ರೇಂಜ್ ಬೌಂಡ್ನಲ್ಲಿ ಟ್ರೇಡ್ ಆಗ್ತಾ ಇತ್ತು. ಹೀಗಾಗಿ ಮೈನಸ್ ಹತ್ತು ಪಾಯಿಂಟ್ರಲ್ಲಿ ಕ್ಲೋಸ್ ಆಗಿದೆ. ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತ ಏಳರಲ್ಲಿ ಕ್ಲೋಸ್ ಆಗಿದೆ. ಇಪ್ಪತ್ತ್ಮೂರು ಸಾವಿರ ಬ್ರೇಕ್ ಆಗಿಬಿಟ್ಟಿತ್ತು. ಇಪ್ಪತ್ತ್ಮೂರು ಸಾವಿರದ ಮೇಲ್ಗಡೆ ಇಪ್ಪತ್ತು ಪಾಯಿಂಟ್ ಮೇಲ್ಗಡೆ ಟ್ರೇಡ್ ಆಗಿಬಿಟ್ಟು ಮತ್ತೆ ರಿಜೆಕ್ಟ್ ಆಗಿ ಅಲ್ಲಿಂದ ಡ್ಯೂ ಟು ಕಾಲ್ ರೈಟರ್ಸ್ ಅಲ್ಲಿಂದ ರಿಜೆಕ್ಟ್ ಆಗಿ ಇಬ್ಬರು ಕಾಲ್ ರೈಟರ್ಸ್ ಹಾಗೆ ಪುಟ್ ರೈಟರ್ಸ್ ಇಪ್ಪತ್ತ್ಮೂರು ಸಾವಿರದಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಅದರಲ್ಲೂ ಪುಟ್ ರೈಟರ್ಸ್ ಜಾಸ್ತಿನೇ ಇದ್ದಾರೆ, ಮೋರ್ ದೆನ್ ಒನ್ ಕ್ರೋರ್ ಇದ್ದಾರೆ ಓಪನ್ ಇಂಟ್ರೆಸ್ಟ್ ಚಾರ್ಟ್ನಲ್ಲಿ. ಹೀಗಾಗಿ ಒಂದು call writers, put writers strong ಇದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಮಾರ್ಕೆಟು ಅಪ್ಸೈಡ್ ಮೂಮೆಂಟಮ್ ಚೆನ್ನಾಗಿದೆ. ರೇಂಜ್ ಬೌಂಡ್ ಮಾರ್ಕೆಟ್ನಲ್ಲಿತ್ತು. ಗುರುವಾರದ ಒಂದು ಬಿಗ್ ಕ್ಯಾಂಡಲ್ಲು, ಅದರ ಪಕ್ಕಕ್ಕೆ ಒಂದು ಚಿಕ್ಕ ಕ್ಯಾಂಡಲ್ಲು. ನೋಡಿ, ಇದು ಗುರುವಾರದ ಬಿಗ್ ಕ್ಯಾಂಡಲ್, ಅದರ ಪಕ್ಕಕ್ಕೆ ಒಂದು ಚಿಕ್ಕ ಕ್ಯಾಂಡಲ್ ಫಾರ್ಮ್ ಆಗಿದೆ. ಯಾವ ಥರ ನೋಡಿ, ಇದು ಪ್ಯಾಟ್ರನ್ನು ನೋಡಿ, ಫಸ್ಟ್ ಕ್ಲಾಸ್ ಪ್ಯಾಟರ್ನು. ಇಲ್ಲಿ ಗುರುವಾರ ಒಂದು ಬಿಗ್ ಕ್ಯಾಂಡಲ್ ಫಾರ್ಮ್ ಆಯಿತು. ಇಲ್ಲಿ ಒಂದು ರೆಸಿಸ್ಟೆನ್ಸು, ಮಲ್ಟಿಪಲ್ ರೆಸಿಸ್ಟೆನ್ಸ್ ಇತ್ತು. ಅದನ್ನು ಮಲ್ಟಿಪಲ್ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿಬಿಟ್ಟು ಮೇಲ್ಗಡೆ ಕ್ಲೋಸ್ ಆಗಿದೆ. ಶುಕ್ರವಾರ ಕೂಡ ಅದರ ಮೇಲ್ ಪಕ್ಕಕ್ಕೇ ಒಂದು ಚಿಕ್ಕ ಕ್ಯಾಂಡಲ್ ಫಾರ್ಮ್ ಆಗಿದೆ. ಅದನ್ನು ಇನ್ಸೈಡ್ ಕ್ಯಾಂಡಲ್ ಅಂತ ಕರಿಬೋದು. ಸೊ ನೆಕ್ಸ್ಟ್ ಡೇ ಈ ಥರ ಒಂದು ಕ್ಯಾಂಡಲ್ ಫಾರ್ಮ್ ಆದರೂ ಅಚ್ಚರಿ ಪಡಬೇಕಾಗಿಲ್ಲ. ಸೋಮವಾರ ಅಥವಾ ಮಂಗಳವಾರ ಒಂದು ಬಿಗ್ ಕ್ಯಾಂಡಲ್ ಫಾರ್ಮ್ ಆಗಿ ನೆಕ್ಸ್ಟು ಇಪ್ಪತ್ತ್ಮೂರು ಸಾವಿರದ ಎರಡು ನೂರು ಒಂದು ರೆಸಿಸ್ಟೆನ್ಸ್ ಇದೆ. ಅದು ಕ್ರಾಸ್ ಆತಂದರೆ towards twenty four twenty five thousand. June ನಾಲ್ಕು, ಜೂನ್ ಐದರವರೆಗೆ twenty four twenty five thousand ಬಂದರೂ ಬರ್ಬೋದು ಮುಂದಿನ ಒಂದು ವಾರದಲ್ಲಿ. ಹಾಗೆ ಸಪೋರ್ಟ್ ನೋಡೋದಾದರೆ ಕ್ಲಿಯರ್ ಕಟ್ ಸಪೋರ್ಟು ಇಪ್ಪತ್ತ ಎರಡು ಸಾವಿರದ ಎಂಟುನೂರರಲ್ಲಿದೆ. ಕ್ಲಿಯರ್ ಕಟ್ ಸಪೋರ್ಟು ಇಪ್ಪತ್ತೆರಡು ಸಾವಿರದ ಎಂಟುನೂರರಲ್ಲಿ ಒಂದು ಬಿಗ್ ಸಪೋರ್ಟ್ ಇದೆ. Twenty two thousand eight hundred, twenty three thousand two hundred touch ಆತಂದರೆ ಅವಾಗೇನಾಗುತ್ತೆ? ಇಪ್ಪತ್ತ್ಮೂರು ಸಾವಿರ ಒಂದು ಸಪೋರ್ಟ್ ಆಗುತ್ತೆ, ಮೇಜರ್ ಸಪೋರ್ಟು. I hope ಮುಂದಿನ ವಾರದಲ್ಲಿ ಅಂಟಿಲ್ ಥರ್ಸ್ಡೇ, ಈ ನೆಕ್ಸ್ಟ್ ವೀಕ್ ಥರ್ಸ್ಡೇ ಎಕ್ಸ್ಪೈರಿ ತುಂಬ ಒಂದು ಜಬರ್ದಸ್ತ್ ಮೂಮೆಂಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ last phase of the election ಇದೆ, ಲಾಸ್ಟ್ ಫೇಸ್ ಇದೆ ಎಲೆಕ್ಷನ್ದು. ಹೀಗಾಗಿ ಥರ್ಸ್ಡೇ ಒಂದು ಬಿಗ್ ಮೂಮೆಂಟಮ್ ಬರ್ಬೋದು. ಅದರ ನಂತರ ಸೋಮವಾರ, ಏಕೆಂದರೆ ಒಂದನೇ ತಾರೀಕು almost all exit polls results ಬರುತ್ತೆ. ಅದನ್ನು ನೋಡ್ಕೊಂಡ್ಬಿಟ್ಟು ಮಂಡೇ ಮಾರ್ಕೆಟು ತುಂಬ ಒಂದು ಹ್ಯೂಜ್ ಮೂಮೆಂಟಮ್ ಆಗ್ಬೋದು, either upside or down side. ಆದರೆ ನನ್ನ ಪ್ರಕಾರ ಇದು ಡೈಲಿ ಚಾರ್ಟ್ ನೋಡಿದರೆ ಒಂದು ಅಪ್ಸೈಡ್ ಮೂಮೆಂಟಮ್ ಪಾಸಿಬಿಲಿಟಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ chart is telling like that. Chart ಆ ಥರ ಒಂದು ಹೇಳ್ತಾ ಇದೆ, ಮೂಮೆಂಟಮ್ ಇದೆ ಅಂತೇಳಿ. ಮಲ್ಟಿಪಲ್ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿಬಿಟ್ಟು ಚಾರ್ಟ್ ಏನಾಗಿದೆ, ಮೇಲ್ಗಡೆ ಸಸ್ಟೇನ್ ಆಗಿದೆ. ಹೀಗಾಗಿ ಒಂದು ಅಪ್ಸೈಡ್ ಪೊಟೆನ್ಷಿಯಲ್ ಇದೆ ಅಂತ ಹೇಳ್ಬೋದು. ಸಪೋಸ್ ಇದೇನಾದರೂ ರಿಜೆಕ್ಟ್ ಆದರೆ ಬಿಗ್ ಫಾಲ್ ಆಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಒಂದು ಒಂದರಿಂದ ಒಂದೂವರೆ ಸಾವಿರ ಪಾಯಿಂಟ್ ರಿಜೆಕ್ಟ್ ಆದರೂ ಆಗ್ಬೋದು. ಯಾವಾಗೆ suppose B J P majority ಬರದೇ ಇದ್ದ ಕಾರಣಕ್ಕೆ ಅವಾಗ ಆಗ್ಬೋದು. ಆದರೆ ಚಾರ್ಟ್ ನೋಡಿದರೆ ಚಾರ್ಟ್ ಮಾತ್ರ ತುಂಬ ಚೆನ್ನಾಗಿದೆ ಡೈಲಿ ಚಾರ್ಟ್ನಲ್ಲಿ. ಹೀಗಾಗಿ ಒಂದೆರಡು ದಿನ ಇಲ್ಲಿ ಕನ್ಸಾಲಿಡೇಷನ್ ಆಗಿಬಿಟ್ಟು ನೆಕ್ಸ್ಟ್ ಒಂದು ಬಿಗ್ ಮೂವ್ಮೆಂಟ್ ಕೊಡ್ಬೋದು. ಅದರ ನೆಕ್ಸ್ಟ್ ಇಪ್ಪತ್ತ್ಮೂರು ಸಾವಿರದ ಎರಡುನೂರು ಕ್ರಾಸ್ ಆತಂದರೆ towards twenty four thousand twenty five ತೌಸಂಡ್ವರೆಗೂ June ಐದನೇ ತಾರೀಕಿನ ಎಕ್ಸ್ಪೈರಿಯಲ್ಲಿ ಮೂವ್ಮೆಂಟ್ ಆದರೂ ಆಗಬಹುದು. ಸ್ನೇಹಿತರೆ, ಯಾರಾದರೂ ಆಪ್ಷನ್ ಬಯರ್ಸ್ ಇದ್ದರೆ ದಯವಿಟ್ಟು ಈ ವಾರದ ಬಿಟ್ಟು ನೆಕ್ಸ್ಟ್ ವೀಕ್ ಆಪ್ಷನನ್ನು ಬೈ ಮಾಡಿ, ಜೂನ್ ಫಿಫ್ತ್ ಆಪ್ಷನನ್ನು ಬೈ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ಪೆಷಲಿ ಕಾಲ್ ಅದು ನೀವು ಕೂಡ ಸ್ಟಡಿ ಮಾಡಿ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇನ್ನು ವೀಕ್ಲಿ ಚಾರ್ಟ್ ನೋಡೋಣ. ವೀಕ್ಲಿ ಚಾರ್ಟ್ ಹೇಗಿದೆ ನೋಡಿ. ವೀಕ್ಲಿ ಚಾರ್ಟ್ನಲ್ಲಿ ಒಂದು big candle, green candle form ಆಗಿ ಅಪ್ಸೈಡು ನೋಡಿ, ಇವೆಲ್ಲ ರೆಸಿಸ್ಟೆನ್ಸನ್ನು ಕ್ರಾಸ್ ಮಾಡಿಬಿಟ್ಟು ಅಪ್ಸೈಡ್ ಕ್ಲೋಸ್ ಆಗಿದೆ. ಸೊ ನೆಕ್ಸ್ಟ್ ವೀಕ್ಲಿ ಚಾರ್ಟು ಒಂದು ಸ್ಮಾಲ್ ಕ್ಯಾಂಡಲ್ ಫಾರ್ಮ್ ಆಗ್ಬೋದು. ಅದರ ನಂತರ ಜೂನ್ ಮೊದಲನೇ ವಾರದ ಕ್ಯಾಂಡಲ್ ಏನಿದೆಯಲ್ಲ, ಈ ಥರ ಬಿಗ್ ಕ್ಯಾಂಡಲ್ ಫಾರ್ಮ್ ಆಗ್ಬೋದು ಅಂತ ನನ್ನ ನನಗೆ ಅನ್ನಿಸ್ತಾ ಇದೆ. ಇಲ್ಲೊಂದು ಚಾನಲ್ ಇದೆ, ಇಲ್ಲೊಂದು ಸಪೋರ್ಟ್ ಬರುತ್ತೆ ಇಪ್ಪತ್ತೆರಡು ಸಾವಿರದ ಎಂಟುನೂರಲ್ಲಿ. ಹಾಗೆ ಇದು ಬ್ರೇಕ್ ಆಯ್ತಂದರೆ ಈ line big upside movement towards twenty five thousand, twenty four twenty five thousand ಬಂದರೂ ಬರ್ಬೋದು ಇನ್ನೊಂದು ಹತ್ತರಿಂದ ಹದಿನೈದು ದಿವಸದಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಬ್ಯಾಂಕ್ ನಿಫ್ಟಿದು ವೀಕ್ಲಿ ಚಾರ್ಟ್ ಸ್ನೇಹಿತರೆ. ನೋಡಿ ಯಾವ ಥರ ಒಂದು ಫಾರ್ಮ್ ಆಗ್ತಾ ಇದೆ ವೀಕ್ಲಿ ಚಾರ್ಟು. ಇಲ್ಲೊಂದು ಸಪೋರ್ಟ್ ಬರುತ್ತೆ ನೋಡಿ, ಅಗ್ದಿ ಒಂದು ನ್ಯಾರೋ ರೇಂಜ್ ಫಾರ್ಮ್ ಆಗ್ತಾ ಇದೆ. ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಫಾರ್ಮ್ ಆಗಿದೆ. ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ವೀಕ್ಲಿ ಚಾರ್ಟ್ನಲ್ಲಿ ಯಾವ ಸೈಡ್ ಬ್ರೇಕ್ ಆಗುತ್ತೆ ಅಲ್ಲಿ ಮೇಜರ್ ಮೂವ್ಮೆಂಟ್ ಬರುತ್ತೆ. ಬ್ಯಾಂಕ್ ನಿಫ್ಟಿಯಲ್ಲಿ ತುಂಬ ಒಂದು ಇಂಟ್ರೆಸ್ಟಿಂಗ್ ಒಂದು ಹಿಡನ್ ಒಂದು ಟಾರ್ಗೆಟ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಅಪ್ಸೈಡ್ ಏನಾದರೂ ಬ್ರೇಕ್ ಆಯ್ತು ಈ ಚಾರ್ಟನ್ನು, ಈ ಒಂದು ಟ್ರಯಾಂಗಲನ್ನು ಅಂತಂದರೆ Towards fifty one fifty two ತೌಸಂಡ್ವರೆಗೂ ಹೋಗ್ಬೋದು. ಸಪೋಸ್ ಏನಾದರೂ ಬೈ ಚಾನ್ಸ್ ಕೆಳಗಡೆ ಬ್ರೇಕಾದರೆ ಮತ್ತು ಎಲ್ಲಿಗೆ ಬರುತ್ತೆ? ತುಂಬ ಒಂದು ಫಾಲ್ ಆಗುತ್ತೆ, five to ten percentage either upside or down side ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ವೀಕ್ಲಿ ಚಾರ್ಟ್ನಲ್ಲಿ ನೋಡಿದರೆ ನಿಮ್ಗೆ, ಡೈಲಿ ಚಾರ್ಟ್ನಲ್ಲಿ ನೋಡಿ, ಇದು ಡೈಲಿ ಚಾರ್ಟ್ ನೋಡಿದರೆ ನನಗೆ ಅನಿಸ್ತಾ ಇದೆ ಒಂದು ಮೇಜರ್ ಅಪ್ಸೈಡ್ ರ್ಯಾಲಿ ಪೆಂಡಿಂಗ್ ಇದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಮೇಜರ್ ಅಪ್ಸೈಡ್ ರ್ಯಾಲಿ ಪೆಂಡಿಂಗ್ ಇದೆ ಅಂತ ಅಂತ ತೋರಿಸ್ತಾ ಇದೆ. ನಾನು ಹೇಳ್ತಾ ಇಲ್ಲ, ಚಾರ್ಟ್ ಆ ಥರ ತೋರಿಸ್ತಾ ಇದೆ. ನೋಡಿ, ಇಲ್ಲಿ ಕ್ಯಾಂಡಲ್ಸು ಕನ್ಸಾಲಿಡೇಷನ್ ಆಗ್ತಾ ಇವೆ. ಇದು ಏನಾದರೂ ಬ್ರೇಕ್ ಆಯಿತು ಅಂತಂದರೆ forty nine thousand big rally, big rally, big rally ಬರುತ್ತೆ. ಟುವರ್ಡ್ಸ್ ಐವತ್ತು ಸಾವಿರ ದಾಟಿದರೂ ಅಚ್ಚರಿ ಪಡಬೇಕಾಗಿಲ್ಲ. ಬಿಗ್ ರ್ಯಾಲಿ ಮುಂದಿನ ದಿನಗಳಲ್ಲಿ ಬರೋ ಎಲ್ಲ ಸಾಧ್ಯತೆ ಇದೆ. ಆದರೂ ಕೂಡ ವೊಲೆಟಾಲಿಟಿ ಜಾಸ್ತಿ ಇರುತ್ತೆ. Due to election results volatility ಜಾಸ್ತಿ ಇರುತ್ತೆ. ಪ್ರೀ ರಿಸಲ್ಟ್ ರ್ಯಾಲಿ ಒಂದು ಬಂದರೂ ಬರ್ಬೋದು ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. Pre result rally next week ಬುಧವಾರ, ಗುರುವಾರ ಈ ಥರ ಒಂದು pre result rally big movement ಬರ್ಬೋದು. ಐವತ್ತು ಸಾವಿರ ನೆಕ್ಸ್ಟ್ ವೀಕ್ನಲ್ಲೇ ನಾವು ಟಚ್ ಆಗ್ಬೋದು. ಅದರ ನಂತರ ರಿಸಲ್ಟ್ ಬಂದಾಗ ಸೋಮವಾರ ಅಥವಾ ಮಂಗಳವಾರ ಒಂದು ಸಾವಿರ, ಎರಡು ಸಾವಿರ ಪಾಯಿಂಟ್ ಮೂವ್ಮೆಂಟ್ ಆದರೂ ಆಗ್ಬೋದು ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಗಮನ ವಹಿಸಿ. ಯಾರು ಆಪ್ಷನ್ ಟ್ರೇಡರ್ಸ್ ಇದ್ದೀರಾ, ದಯವಿಟ್ಟು ಪಿವೋಟ್ ಪಾಯಿಂಟ್ಸು, ಸಪೋರ್ಟು, ರೆಸಿಸ್ಟೆನ್ಸು ಇವನ್ನೆಲ್ಲ ನಿಮ್ಮ ಒಂದು ಲ್ಯಾಪ್ಟಾಪ್ನಲ್ಲಿ ಆಗಿರ್ಬೋದು, ಸಿಸ್ಟಮ್ನಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಒಂದು ಮೊಬೈಲ್ನಲ್ಲಿ ಆಗಿರ್ಬೋದು, ಇವನ್ನೆಲ್ಲ ಹಾಕೊಂಡ್ಬಿಟ್ಟು ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ನೀಟಾಗಿ ಡ್ರಾ ಮಾಡಿಬಿಟ್ಟು ನಂತರ ಟ್ರೇಡ್ ಮಾಡಿ. ಏಕೆಂದರೆ ತುಂಬ ವೊಲಟಾಲಿಟಿ ಇರುತ್ತೆ ಮಾರ್ಕೆಟು ಮುಂದಿನ ಒಂದು ಹತ್ತು ದಿನಗಳ ಕಾಲ. ಸಪೋಸ್ ಏನಾದರೂ ಕ್ಲಿಯರ್ ಮೆಜಾರಿಟಿ ಬಂದರೆ ಕಣ್ಮುಚ್ಚಿ ಒಂದು ಕಾಲ್ ಆಪ್ಷನ್ ಬೈ ಮಾಡಿ. ಮೆಜಾರಿಟಿ ಬರಲಿಲ್ಲ ಅಂದಾಗ ತುಂಬ ವೊಲಟಾಲಿಟಿ ಇರುತ್ತೆ. ಮೆಜಾರಿಟಿ ಬಂತು ಬಿ ಜೆ ಪಿದು, ನಾನು ಯಾವುದೇ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ, ರಿಗಾರ್ಡಿಂಗ್ ಶೇರ್ ಮಾರ್ಕೆಟ್ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೇನೆ. ಶೇರ್ ಮಾರ್ಕೆಟ್ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ? ಒಂದು ಸ್ಟೇಬಲ್ ಗೌರ್ಮೆಂಟ್, ಅಂದರೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ. ಸಪೋಸ್ ಏನಾದರೂ ಒಂದು ಮೆಜಾರಿಟಿ ಬಂತು ಬಿ ಜೆ ಪಿಗೆ ಅಂತಂದರೆ, more than three hundred seats ಬಂತು ಅಂತಂದರೆ ಬಿಗ್ ಅಪ್ಸೈಡ್ ರ್ಯಾಲಿ ಸಿಗುತ್ತೆ. ಅದರ್ವೈಸ್ ರ್ಯಾಲಿ ಸಿಗಲ್ಲ ಅಪ್ಸೈಡು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಚಾರ್ಟ್ ನೋಡಿದರೆ ಮಾತ್ರ ಫಂಟಾಸ್ಟಿಕ್ ಚಾರ್ಟ್ ಫಾರ್ಮ್ ಆಗ್ತಾ ಇದೆ, ಡಬ್ಲ್ಯೂ ಪ್ಯಾಟರ್ನ್ ಫಾರ್ಮ್ ಆಗ್ತಾ ಇದೆ. ಈ ಥರ ಪ್ಯಾಟರ್ನ್ ಫಾರ್ಮ್ ಆದಾಗ ಆಲ್ಮೋಸ್ಟ್ ಆಲ್ ಅಪ್ಸೈಡ್ ರ್ಯಾಲಿ ಸಿಗುತ್ತೆ. ಇದು ಏನಾದರೂ ರೆಸಿಸ್ಟೆನ್ಸು ಕ್ರಾಸ್ ಆಯ್ತಂದರೆ, forty nine thousand two hundred cross ಆಯ್ತಂದರೆ big rally ಸಿಗುತ್ತೆ. ವಾಚ್ ಮಾಡೋಣ. ಅಮೇರಿಕನ್ ಮಾರ್ಕೆಟ್ ನೋಡಿ, ಡೌ ಜೋನ್ಸು ಫ್ಲ್ಯಾಟ್ ಕ್ಲೋಸ್ ಆಗಿದೆ. ಕೇವಲ ನಾಲ್ಕೂವರೆ ಪರ್ಸೆಂಟೇಜ್ ಅಪ್ಸೈಡ್ನಲ್ಲಿ ಟ್ರೇಡ್ ಆಗಿದೆ. S and P five hundred thirty six point. Nasdaq ತುಂಬ ಚೆನ್ನಾಗಿ ಒಂದೂವರೆ ಪರ್ಸೆಂಟ್ ಅಪ್ಸೈಡ್ರಲ್ಲಿ ಟ್ರ್ಯಾಲಿ ಕ್ಲೋಸ್ ಆಗಿದೆ. ಹೀಗಾಗಿ ನಸ್ಡ್ಯಾಕ್ ಅಪ್ಸೈಡ್ ಇದ್ದಾಗ ಮೋಸ್ಟ್ ಪ್ರಾಬಬ್ಲಿ ನಿಫ್ಟಿ I ಟಿಯಲ್ಲಿ ಒಂದು ಮೂಮೆಂಟಮ್ ಬರ್ಬೋದು ಸ್ನೇಹಿತರೆ.
ನೋಡಿ, F I D I data ನೋಡೋದಾದರೆ ಎಫ್ ಐ ಐಸು ಕ್ಲಿಯರ್ಲಿ ಒಂಬೈನೂರ ನಲವತ್ತ್ನಾಲ್ಕು ಕೋಟಿ ಸೆಲ್ ಮಾಡಿದ್ದಾರೆ ಶುಕ್ರವಾರ. ಹಾಗೆ ಡಿ ಐ ನೋಡೋಣ. ಡಿ ಐಸು ಬ್ರೌಸ್ ಆಗ್ತಾ ಇದೆ. Most probably D Is naturally buy ಮಾಡಿರ್ತಾರೆ ಅನ್ಕೊತೀನಿ. ಹೌದು ಸ್ನೇಹಿತರೆ, ಡಿ ಐಸ್ ನೋಡಿ, ಶುಕ್ರವಾರ ಎರಡು ಸಾವಿರದ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ನೆಟ್ ಕ್ಯಾಶ್ ಬಾಯ್ ಮಾಡಿದ್ದಾರೆ. ಡಿ ಐಸು ಎರಡು ಸಾವಿರದ ಮುನ್ನೂರ ನಲ್ವತ್ತು ಕೋಟಿ ಬಾಯ್ ಮಾಡಿದ್ದಾರೆ. ಹಾಗೆ ಎಫ್ ಐ ಎಸ್ ಒಂಬೈನೂರು ಕೋಟಿ ಸೆಲ್ ಮಾಡಿದ್ದಾರೆ ಕ್ಯಾಶ್ನಲ್ಲಿ. ಸೊ ಬ್ಯಾಲೆನ್ಸ್ ಆಗುತ್ತೆ. ಇನ್ನು ಎಸ್ ಜಿ ಎಕ್ಸ್ ನಿಫ್ಟಿ ಅಥವಾ ಗಿಫ್ಟ್ ನಿಫ್ಟಿ ನೋಡಿ, ಕೇವಲ ಎಂಟೂವರೆ ಪಾಯಿಂಟ್ ಮೈನಸ್ನಲ್ಲಿದೆ. ಹೀಗಾಗಿ ಮಂಡೇ ಮತ್ತು ಫ್ಲ್ಯಾಟ್ ಓಪನಿಂಗ್ ಸಿಗುತ್ತೆ. ಯಾಕೆಂದರೆ ಅಮೇರಿಕನ್ ಮಾರ್ಕೆಟ್ ಡೌ ಜೋನ್ಸ್ ಕೂಡ ಪ್ಲಸ್ ನಾಲ್ಕು ಪಾಯಿಂಟ್ ಪ್ಲಸ್ನಲ್ಲಿತ್ತು. ಎಸ್ ಜಿ ಎಕ್ಸ್ ನಿಫ್ಟಿ ಕೂಡ ಮೈನಸ್ ಎಂಟು ಪಾಯಿಂಟ್ನಲ್ಲಿದೆ. ಹೀಗಾಗಿ ಮಂಡೇ ಮಾರ್ಕೆಟು ಒಂದು ನಿಫ್ಟಿ ಏನಾಗುತ್ತೆ, ಫ್ಲ್ಯಾಟ್ ಓಪನಿಂಗ್ ಸಿಗುತ್ತೆ ನಿಫ್ಟಿ ಬ್ಯಾಂಕ್ ನಿಫ್ಟಿಗೆ. ನಂತರ ಜಬರ್ದಸ್ತ್ ಅಪ್ಸೈಡ್ ಮೂಮೆಂಟ್ ಆಗ್ಬೋದು ಮಾರ್ಕೆಟ್ ಓಪನ್ ಆದ ನಂತರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. I hope ನಿಮಗೆ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಮತ್ತಿನ್ನೇಕೆ ತಡ, ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget to hit the like button. Thank you friends, thank you all.